ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನ ಪರ್ವದಲ್ಲಿ ಯುಧಿಷ್ಠಿರನು ಪುರಜನರನ್ನು ಸಮಾಧಾನಪಡಿಸಿ ಹಿಂತಿರುಗಿಸಿದುದು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಕೃಷ್ಣನು ಹೊರಟು ಹೋದ ಮೇಲೆ ಹಿತ್ತಲಾಗಿ ರುದ್ರ ಸಮಾನ ತೇಜಸ್ಸುಳ್ಳ ಪಂಚ ಪಾಂಡವರು, ದ್ರೌಪದಿಯು ಪುರೋಹಿತನಾದ ಧೌಮ್ಯನೊಡನೆ ಅಲ್ಲಿ ನೆರೆದಿದ್ದ ವೇದಜ್ಞರಾದ ಬ್ರಾಹ್ಮಣರಿಗೆ ನಾಣ್ಯಗಳನ್ನು, ವಸ್ತ್ರಗಳನ್ನು, ಗೋವುಗಳನ್ನು ದಾನ ಮಾಡಿ ಆಮೇಲೆ ತಮ್ಮ ರಥವನ್ನೇರಿ ಮುಂದಿನ ವನಕ್ಕೆ ಹೋಗಲು ಸಿದ್ಧರಾದರು. ಅನೇಕ ಮಂದಿ ಭೃತ್ಯರು, ಇನ್ನೂ ಕೆಲವು ಪ್ರಜೆಗಳು ಆ ಪಾಂಡವರಿಗಿಂತಲೂ ಮುಂದಾಗಿಯೇ ಅವರೊಡನೆ ಹೊರಡಲು ನಿಶ್ಚಯಿಸಿ ಆಯುಧಗಳನ್ನು, ಶಸ್ತ್ರಾಸ್ತ್ರಗಳನ್ನು, ಬಿಲ್ಲು, ಬಾಣ, ನಾಣು, ಬತ್ತಳಿಕೆ, ಯಂತ್ರಗಳು ಇವನ್ನೆಲ್ಲ ಸಿದ್ಧಪಡಿಸಿಕೊಂಡು ಅವರೊಡನೆ ಹೊರಡಲು ಸಿದ್ಧರಾಗಿದ್ದರು. ದಾದಿಯರು, ಚೇಟಿಯರು ದ್ರೌಪದಿಯ ವಸ್ತ್ರಾಭರಣಗಳನ್ನೆಲ್ಲ ಎತ್ತಿಕೊಂಡು ಅವಳ ಹಿಂದೆ ಹೊರಡಲು ಸಿದ್ಧರಾದರು. ಇಂದ್ರಸೇನನು ಅವರನ್ನೆಲ್ಲ ಕರೆದುಕೊಂಡು ಪಾಂಡವರನ್ನು ಹಿಂಬಾಲಿಸುವುದಕ್ಕೆ ಯತ್ನಿಸಿದನು. ಪುರ ಜನರಲ್ಲಿ ಅನೇಕರು ಧರ್ಮಪುತ್ರನ ರಥವನ್ನು ಸುತ್ತಿ ಪ್ರದಕ್ಷಿಣ ಮಾಡಿದರು. ಬ್ರಾಹ್ಮಣರು ಕುರುಜಾಂಗಲ ದೇಶದಲ್ಲಿ ಪ್ರಮುಖರಾದ ಅನೇಕರು ಧರ್ಮರಾಜನ ಅನುಮತಿಯನ್ನು ಕೇಳಿ ಹೊರಡಲು ಸಿದ್ಧರಾದರು. ಧರ್ಮರಾಜನು ಅವನ ತಮ್ಮಂದಿರು ಅವರೆಲ್ಲರಿಗೂ ಹಿಂತಿರುಗುವಂತೆ ಅನುಜ್ಞೆಯನ್ನು ಕೊಟ್ಟನು. ಆದರೆ ಆ ಜನಗಳ ಕೂಟವನ್ನು, ಅವರಿಗೆ ತಮ್ಮಲ್ಲಿರುವ ಪ್ರೇಮವನ್ನು ನೋಡುತ್ತಾ ಪಾಂಡವರು ರಥವನ್ನು ಅಲ್ಲಿಯೇ ನಿಲ್ಲಿಸಿಕೊಂಡು ತಂದೆಯು ಮಕ್ಕಳಲ್ಲಿ ಹೇಗೋ ಹಾಗೆ ಆ ಪ್ರಜೆಗಳಲ್ಲಿ ಪುತ್ರ ವಾತ್ಸಲ್ಯವನ್ನು ತೋರಿಸಿದರು. ಪುರಜನರು ಯುಧಿಷ್ಠಿರನನ್ನು ತಂದೆಯಂತೆ ಭಾವಿಸಿ ತಮ್ಮ ಪ್ರೇಮವನ್ನು ತೋರಿಸಿದರು. ಆಗಲೂ ಆ ಧರ್ಮರಾಜನನ್ನು ಬಿಡಲಾರದೆ ಜನರು ಅವನನ್ನು ಸುತ್ತಿ ಮುತ್ತಿ ಪ್ರಭು, ಓ ಧರ್ಮಪುತ್ರ ಎಂದು ಕರೆಯುತ್ತಾ ದುಃಖದಿಂದಲೂ ಮುಂದೆ ಆ ನೀಚ ಕೌರವರಿಗೆ ತಾವು ಅಧೀನರಾಗಿರಬೇಕೆಂಬ ಲಜ್ಜೆಯಿಂದಲೂ ತಲೆಯನ್ನು ತಗ್ಗಿಸಿ ಕಣ್ಣೀರಿನೊಡನೆ ನಿಂತಿದ್ದರು. ಆಮೇಲೆ ಅವರು, ಅಯ್ಯೋ, ತಂದೆಯು ಮಕ್ಕಳನ್ನು ತೊರೆದು ಹೋಗುವಂತೆ ನಮ್ಮನ್ನೆಲ್ಲ ಬಿಟ್ಟು ಧರ್ಮರಾಜನು ಎಲ್ಲಿಗೆ ಹೋದನು? ಧರ್ಮರಥನಾದ ಇಂತಹವನಿಗೆ ಹಾನಿಯನ್ನು ಬಯಸಿದ ನಿರ್ದಯನಾದ ದುರ್ಯೋಧನನಿಗೂ ಪಾಪ ಬುದ್ಧಿಯುಳ್ಳ ಕರ್ಣ ಶಕುನಿಗಳಿಗೂ ಧಿಕ್ಕಾರವಿರಲಿ. ಮಹಾತ್ಮನಾದ ಧರ್ಮರಾಜನು ಇಂದ್ರಪ್ರಸ್ಥ ಪುರವನ್ನು ಎಷ್ಟು ಉತ್ತಮ ಸ್ಥಿತಿಗೆ ತಂದು ಶಿವನಗರಿಗೆ ಸಮಾನವಾಗಿ ಮಾಡಿದ್ದನಲ್ಲ, ಅದನ್ನು ಬಿಟ್ಟು ಈಗ ಎಲ್ಲಿಗೆ ಹೋಗುವನು? ದೇವಸಭೆಯಂತೆ ಮಯನಿಂದ ನಿರ್ಮಿತವಾಗಿ ಗುಪ್ತವಾಗಿ ಬಚ್ಚಿಡಲ್ಪಟ್ಟ ದೇವಮಾಯೆಯಂತೆ ಆಶ್ಚರ್ಯಕರವಾದ ಆ ರಾಜಸಭೆಯನ್ನು ಬಿಟ್ಟು ನಮ್ಮ ಪ್ರಭುವಾದ ಧರ್ಮರಾಜನು ಎಲ್ಲಿಗೆ ಹೋಗುವನು ಎಂದು ವಿಧ ವಿಧವಾಗಿ ವಿಲಪಿಸಿದರು. ಧರ್ಮಾರ್ಥ ಕಾಮಗಳನ್ನು ಬಲ್ಲವನಾಗಿ ಮಹಾಪರಾಕ್ರಮಿಯೆನಿಸಿದ ಅರ್ಜುನನು ಆಗ ಸುತ್ತಲೂ ನೆರೆದಿದ್ದ ಪ್ರಜೆಗಳನ್ನು ನೋಡಿ, ಓ ಮಹಾಜನರೇ, ನೀವು ದುಃಖಿಸಬೇಡಿರಿ. ನಮ್ಮ ಮಹಾರಾಜನು ತನ್ನ ಮುಂದಿನ ವನವಾಸ ಕಾಲದಲ್ಲಿಯೇ ಶತ್ರುಗಳ ಕೀರ್ತಿಯನ್ನೆಲ್ಲ ಅಪಹರಿಸಿ ತಾನು ಉತ್ತಮ ಯಶಸ್ಸಿಗೆ ಭಾಗಿಯಾಗುವನು. ಎಲೈ ಬ್ರಾಹ್ಮಣ ಶ್ರೇಷ್ಠರೇ, ನೀವು ಅಲ್ಲಲ್ಲಿನ ಪುಣ್ಯಾಶ್ರಮಗಳಿಗೆ ಹೋಗಿ ಧರ್ಮಾರ್ಥಗಳನ್ನು ಬಲ್ಲವರಾದ ತಪಸ್ವಿಗಳನ್ನು ಪ್ರಸನ್ನರನ್ನಾಗಿ ಮಾಡಿ ಅವರ ಅನುಗ್ರಹದಿಂದ ನಮ್ಮ ಕೋರಿಕೆಯು ಈಡೇರುವಂತೆ ಪ್ರಾರ್ಥಿಸಿರಿ ಎಂದನು. ಹೀಗೆ ಅರ್ಜುನನು ಹೇಳಿದ ಮಾತನ್ನು ಕೇಳಿದೊಡನೆ ಅಲ್ಲಿದ್ದ ಬ್ರಾಹ್ಮಣರು, ಇತರ ವರ್ಣದವರು ಆ ಮಾತಿಗೆ ಸಮ್ಮತಿಸಿ ಹೊರಡುವುದಕ್ಕೆ ಸಿದ್ಧರಾಗಿ ಧರ್ಮಪುತ್ರನನ್ನು ಪ್ರದಕ್ಷಿಣೆ ಮಾಡಿದರು. ಅವರು ಪಂಚ ಪಾಂಡವರ ಮತ್ತು ದ್ರೌಪದಿಯ ಅನುಮತಿಯನ್ನು ಬೇರೆ ಬೇರೆಯಾಗಿ ಕೇಳಿಕೊಂಡು ಮನಸ್ಸಿಗೆ ಉತ್ಸಾಹವಿಲ್ಲದೆ ಬಹಳ ಕಷ್ಟದಿಂದ ಆ ಪಾಂಡವರನ್ನು ಬಿಟ್ಟು ತಮ್ಮ ತಮ್ಮ ರಾಜ್ಯಕ್ಕೆ ಹಿಂತಿರುಗಿದರು. ಇದು 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.